ಹಾಯ್ ಎಲ್ರಿಗೂ ನಮಸ್ಕಾರ.
Welcome to Chandrikadilipgowda YouTube.
Ganapati ಆವಾಹಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ. ಮಹಾಗಣ
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಆಲ ಬಲಕ ಎಂಟುವರೆಗೆ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome to Chandrikadilipgowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಿವತ್ತು ಹೊಲದ ಹತ್ರ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಇವತ್ತು ನಮ್ಮ ಮಾವ ಹೊಲ ಉಳ್ತಾಯಿದ್ರು, ಅವ್ರಿಗೆ ತಿಂಡಿನ ತೊಗೊಂಡು ಬಂದಿದ್ದೆ ಗಾಡಿನಲ್ಲಿ. ಸೊ ಹಾಗಾಗಿ ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Yes, welcome back.
Hi guys, welcome to Chandrikadilipgowda YouTube channel.
So yes, Deepu ಅವರು ಊರಿಗೆ ಹೋಗಿದ್ರು, ಅವರು ವಾಪಸ್ ಬರ್ತಾ ಇದ್ದಾರೆ. ಹೋಗಿ ಅವ್ರನ್ನ ಇವಾಗ ಪಿಕ್ ಮಾಡ್ಕೊಂಡು ಬರಬೇಕು. ಇಲ್ಲಿಂದಾನೇ ಡೈರೆಕ್ಟ್ ಹೋಗ್ತೀನಿ ಇವಾಗ ಅವ್ರನ್ನ ಪಿಕ್ ಮಾಡ್ಕೊಂಡು ಬರೋಕ್ಕೆ. ಸೊ ಬನ್ನಿ.
ಸೊ ಎಸ್ ಇವಾಗ ಕರ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ಅಮ್ಮ ಅಮ್ಮರ ಅಣ್ಣ ಬಂದಿದ್ರು, ಸೊ ಅವ್ರನ್ನೂ ಪಿಕಪ್ ಮಾಡ್ಕೊಂಡು ಬಂದ್ವಿ. ಇವತ್ತು ತುಂಬ ಕೆಲಸ ಇದೆ, vaccination ಹಾಕಿಸ್ಬೇಕು ಪಾಪಂಗೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ vaccination ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ವಿ. ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ, ಅಲ್ಲಿ ಎಲ್ಲರೂ ನೋಡ್ಬಿಟ್ಟು ಸ್ವಲ್ಪ ಗಾಬರಿ ಆಗತ್ತಾ, ಇಂಜೆಕ್ಷನ್ ಕೊಟ್ಟಿದ್ದಲ್ವ, ಪೇಯ್ನ್ ಆಗುತ್ತಲ್ವ. ಸೊ ಹಾಗಾಗಿ ಈ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಪಾಪುಗೆ ತುಂಬ ಪೇಯ್ನ್ ಇತ್ತು. ಸೊ ಹಾಗಾಗಿ ಇದು ಮಾರನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಸೂತ್ಕ ತಕ್ಕೋ ತಗೊಳ್ಳೋದು ಅಂತಾರಲ್ವ, ಸೊ ಹಳ್ಳಿ ಸೈಡ್ ಆ ಥರ ಇವತ್ತು ತಕ್ಕೊಳ್ತಾ ಇದ್ದೀವಿ ಮನೇಲಿ. ಸೊ ಅದ್ರದ್ದು ದಿನದ ವ್ಲಾಗ್ ಆಗಿರುತ್ತೆ ಇದು.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಶ್ರೀನಿವಾಸಾಯ ಸ್ವಾಹ, ವಾಸುದೇವಾಯ ಸ್ವಾಹ, ಅನಿರುದ್ಧಾಯ ಸ್ವಾಹ, ಶ್ರೀಧರಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ಸ್ವಾಹ, ಮಹಾವಿಷ್ಣವೇ ನಮಃ, ಮಹಾವಿಷ್ಣವೇ ನಮಃ. ಹರಿ ಓಂ ಶ್ರೀ ಶ್ರೀ ಗುರುಭ್ಯೋ ನಮಃ. ಮಹಾಗಣಾಪತಿ ದೇವತಃ ಸೂತ್ರದೋಷ ನಿವಾರಣಾರ್ಥ ಮಹಾಗಣಾಪತಿ ಮಹಾಗಣಾಪತಿ ದೇವತಃ ಸೂತ್ರದೋಷ ನಿವಾರಣಾರ್ಥ ಮಹಾಗಣಾಪತಿ ನಮಃ. ಮಹಾಗಣಾಪತಿ ಪ್ರೀತ್ಯರ್ಥಂ ಅಪೋಷ್ಟಂ ಮಯೋ ಭುಂಕ್ತಾನಃ ಉಜನಾರ್ತನ ಮೈರೇಣ ರಕ್ಷತೆ ಯೋ ವಾಚರಮೋದಸ್ಸನಂ ಮಹಾಗಣ ಮಹಾಗಣೋಪಗ್ರಾಪಯಾಮಿ ವಾಚనం ಸಮರ್ಪಯಾಮಿ. ಮಹಾಗಣಾಪತಿ ನಮಸ್ಕಾರ. ಮಹಾಗಣಪಾದಯೋಪಾದಾನ.
ಶರಣೋ ಶರಣಾರ್ಥಯೇ ತೇ ಮಹಾಗಣಾಪತಿ ಪ್ರೀತ್ಯರ್ಥಂ ಹಿರಣ್ಯಪಾತ್ರಂ ದದಾತಿ ಏಕದಾ ಬ್ರಹ್ಮಣಾಪಹಾರತೆ ಏಕದೈವೋ ಯಜಮಾನಾಯಸ್ತೆ ಮಂಗಳಾನಿರಾಜನಾದೃಶ್ಯ ಘೃತಯಾಮಿ ಆಚಮಂ ಸಮರ್ಪಯಾಮಿ. ಮಹಾಗಣಾಧಿಪತಿ ನಮಸ್ಕರೋಮಿ. ತೇ ಮಹಾಗಣಾಪತಿ ಪ್ರೀತ್ಯರ್ಥಂ ಪೂಜಯಾಮಿ ಸ್ಥಾಪಯಾಮಿ ಸಮರ್ಪಯಾಮಿ. ಮಹಾಗಣಾಪತಿ ನಮಸ್ಕಾರ. ಮಂದಿರ ಮನೆ ರಂಗನಾಥ ಸ್ವಾಮಿ ಸಕಲದೋಷ ರಂಗನಾಥ ಸ್ವಾಮಿ ಆದ್ಯ ಸಂಪೂರ್ಣ ಸಿದ್ಧಿರ್ ಮಹಾಗಣಾಧಿಪತಃ ಸಕಲದೋಷ ಮಹಾಗಣಾಧ್ಯಾದ್ಯ ಸಂಪೂರ್ಣ ಸಿದ್ಧಿರ್ ಮಹಾಗಣಾಪತಿ ಪೂಜಯಂತ. ತೇ ಮಹಾಗಣಾಧಿಕಾರಂ ಸಮರ್ಪಯಾಮಿ. ಆತ್ಮನ ಸಮರ್ಪಯಾಮಿ, ತಾಂ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ ಸ್ಥಾಪಯಾಮಿ ಸಮರ್ಪಯಾಮಿ. ಮಹಾಗಣಾಧಿಪತಿ ನಮಸ್ಕರೋಮಿ. ತೇ ಮಹಾಗಣಾಧಿಪತಿ ಪಾದಯೋಪಾದಾರವಿಂದೇ ಶರಣೋ ಶರಣಾರ್ಥಯೇ.
ನೀನು ನಲ್ವತ್ತು ರೂಪಾಯಿ ಕೊಟ್ಟರೆ ಏನು ಲಾಸ್ ಆಗಲ್ಲ.
ಪೂಜೆ ಎಲ್ಲ ಮುಗೀತು, ತಿಂಡಿ ತಿಂತಾ ಇದ್ದೀವಿ ಈಗ.
ಅವರು ಐವತ್ತು ಅರವತ್ತಕ್ಕೆ ಮಾರ್ತಾರೆ. ನೀನು ನಲ್ವತ್ತು ರೂಪಾಯಿ ಕೊಟ್ಟರೆ ಲಾಸ್ ಆಗಲ್ಲ.
ತಿಂಡಿ ಟೊಮೊಟೊ ಪಲಾವ್. ಬನ್ನಿ ತಿಂಡಿ ತಿನ್ನೋಣ.
ಆ?
ನಿಮ್ಮ ಹುಡುಗ ಯಾಕೆ ಕಳ್ತೈತಲ್ಲ?
ಹಾ, ಅರವತ್ತು ರೂಪಾಯಿ ಮಾರ್ತಾ ಇದ್ರು ಅವ್ರು. ಹಾ. ಅವನು ಸಿಟಿ ಒಳಗೆ ನೋಡ್ಕೊಂಡ್ರೆ ನಾವು ಆಟೋ ಓಡಿಸ್ತಿದ್ನಲ್ಲ, ಅವತ್ತೆಲ್ಲ ಪರಿಚಯ ಮಾಡ್ಕೊಬಿಟ್ಟ ನಾನು.
vaccination ಹಾಕ್ಸಿರೋದ್ರಿಂದ ಪಾಪ ಪೇಯ್ನ್ ಜಾಸ್ತಿ ಇದೆ, ಅವ್ನ ಕೈಯೇ ಬಿಡ್ತಿಲ್ಲ. ಹಾಗಾಗಿ ನಿನ್ನೆ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡ್ತೀನಿ.
ನೀನ್ ಒಂದ್ಸತಿ ಹಾಕೋರ್ಗುವೆ ಕಾಯಿ ನೋಡ್ಬಿಟ್ಟು ಆಮೇಲೆ ಯಾರ
ಕಟ್ ಮಾಡಿ ಸಾಕು.
ಫ್ರೆಂಡ್ಸ್, ಅವ್ರ ಮಗ ಊಟ ಮಾಡೋದು ಈ ಥರ.
ಬಂದ್ರೆ ನೀನು ಮಕ್ಕಳ ಮೇಲೆ ಹೋಗ್ಬಿಟ್ಟು ಒಳಗಡೆ ಹಾಕ್ತೀನಿ ಅಂತ.
ಪೇಯ್ನ್ ಆಯ್ತಲ್ಲ ಅಂತ ಸುಮ್ಮನಿದ್ದೀನಿ.
ತಿನ್ನೋದು ಇಲ್ಲ, ತಿನ್ನಕ್ಕೂ ಬಿಡೋದು ಇಲ್ಲ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಗೊಜೆ, ಓ ಗೊಜೆ,
ಹೋಯ್ ಅನ್ನವ ದಿಗವ ತಲ್ಲಿ.
ಓಯ್. ರೆಡಿ ರೆಡಿ, ಅಯ್ಯ ಹುಡ್ಕೋ ಹುಡ್ಕೋ, ಚೆನ್ನಾಗಿ ಹುಡ್ಕೋ ಅದ್ರೊಳಗೆ. ರೆಡಿ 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 ಅಂದ್ರೆ ಫ್ರೆಂಡ್ಸ್ ಕಾಳು
ಹ್ಮ್
ಇನ್ನೊಂದು ನೀರು ಬಿಸಾಕಿದ್ರೆ ಹಾಕ್ಸ್ಕೊಡೋರು
ತಗರಿ ಕಾಳಿಗೆ ರೆಡಿ ರೆಡಿ ರೆಡಿ.
ಸಾಕು.
ಬಿಸಿಲಿಲ್ವಲ್ಲ, ಅದಕ್ಕೆ ತಿಳ್ಕೊಂಡ್ಬಿಟ್ಟವ್ರೆ.
ನೀವು ತಿನ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ನೀರು ವಾರಕ್ಕೆ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ.
ಏ ಬಾರ ಇಲ್ಲಿ.
ಇನ್ನು ತಿಂಡಿ ಎಲ್ಲ ಆಯಿತು, ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಎಸ್, ಅಡುಗೆ ಎಲ್ಲ ರೆಡಿ ಆಯಿತು. ಸೊಪ್ಪಿನ ಸಾಂಬಾರು, ಮುದ್ದೆ, ಹಾಗೆ ಸೈಡಲ್ಲಿ ಬೆಣ್ಣೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ದೀಪೂರು ಹಾಗೆ ಪಾಪು ಮ ಹೊಸ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thanks for watching. Bye.